ಎಸ್, 2025ರ ಜುಲೈ 25ರಂದು ಬಿಡುಗಡೆಯಾದಂತಹ Su from So Sulochana from Someshwara 2 ಗಂಟೆ 17 ನಿಮಿಷದ ಕನ್ನಡ ಚಲನಚಿತ್ರ ಭರ್ಜರಿ ಯಶಸ್ಸನ್ನ ದಾಖಲಿಸ್ತಾ ಇದ್ದು, ಪ್ರೇಕ್ಷಕರಲ್ಲಿ ಹೊಸ ಉತ್ಸಾಹ ಹಾಗೇನೆ ಸಂಚಲನವನ್ನ ಉಂಟು ಮಾಡ್ತಾ ಇದೆ. ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಹೊಸ ಆಶಾಭಾವನೆಯ ಬೆಳವಣಿಗೆಗೆ ನಾಂದಿಯಾಗಿದೆ. ಥಿಯೇಟರ್ಗಳು ಮುಚ್ಚಲ್ಪಡ್ತದೆ ಅನ್ನೋ ನಿರಾಶೆಯಲ್ಲಿದ್ದ ಚಲನಚಿತ್ರ ಪ್ರೇಮಿಗಳಿಗೆ ಇಂದು ಚಿತ್ರಮಂದಿರಗಳು ಹೌಸ್ಫುಲ್ ಎಂಬ ಘೋಷಣೆ ಹೊಸ ವಿಶ್ವಾಸವನ್ನ ನೀಡಿದಂತಾಗಿದೆ. 2019ರಲ್ಲಿ ಕಟಪಾಡಿ ಕಟ್ಟಪ್ಪ ಎಂಬ ತುಳು ಚಿತ್ರದಿಂದ ನಿರ್ದೇಶಕರಾಗಿ ಹೆಸರು ಪಡೆದ ಶಾರದಾ ಆರ್ಟ್ಸ್ ವೃತ್ತಿ ರಂಗಭೂಮಿ ತಂಡದ ಪ್ರಬುದ್ಧ ಕಲಾವಿದ ಜೆಪಿ ತುಮಿನಾಡ್ ಅವರು ಈ ಚಿತ್ರದಲ್ಲಿಯೂ ತಮ್ಮ ನಿರ್ದೇಶನದ ಮೆರುಗನ್ನು ತೋರಿಸಿದ್ದಾರೆ. ಅವರ ಸೃಜನಾತ್ಮಕ ದೃಷ್ಟಿಕೋನ ಹಾಗೂ ನಿಖರ ನಿರ್ವಹಣೆ ಚಿತ್ರದ ಛಾಯಾಚಿತ್ರೀಕರಣದ ದೃಶ್ಯದಲ್ಲಿಯೂ ಸ್ಪಷ್ಟವಾಗುತ್ತಿದೆ. ಚಿತ್ರದ ಕಥಾವಸ್ತು ವಿಭಿನ್ನವಾಗಿ ಮೂಡಿಬಂದಿದ್ದು, ನಾಟಕೀಯ ತಳಹದಿಯೊಂದಿಗೆ ಪ್ರೇಕ್ಷಕರ ಮನಸ್ಸಿಗೆ ನಾಟ್ಯ ಗಂಧ ಹೊಂದಿದೆ. ಪ್ರಕಾಶ್ ತುಮಿನಾಡು ಜೊತೆಗೆ ಹಿರಿಯ ಕಲಾವಿದರು ಗುರುದತ್ ಸನಿಲ್, ದೀಪಕ್ ರೈ ಪಾಣಾಜೆ, ಪುಷ್ಪರಾಜ್ ಬೊಳ್ಳೂರ್, ರಾಜ್ ಬಿ ಶೆಟ್ಟಿ, ಸಂಧ್ಯಾ ಅರೆಕೆರೆ, ಮೈಮ್ ರಾಮದಾಸ್, ವಿಶ್ವನಾಥ್ ಅಸೈಗೋಳಿ, ಶಿವಪ್ರಕಾಶ್ ಪೂಂಜಾ ಹರೆಕಳ ಇತರ ಸಿಂಗಲ್ ಸ್ಟೇಜ್ ರಂಗಭೂಮಿ ನುರಿತ ಕಲಾವಿದರ ಸಮಾಗಮದೊಂದಿಗೆ ನಿರ್ಮಾಪಕರಾದ ರವಿ ರೈ ಕಳಶ, ಶಶಿಧರ್ ಶೆಟ್ಟಿ ಬರೋಡ ಇವರುಗಳು ಸಮೂಹ ಶ್ರಮದ ಮೂಲಕ ಚಿತ್ರಕ್ಕೆ ಶ್ರೇಷ್ಠ ಮೌಲ್ಯವನ್ನ ತಂದಿದ್ದಾರೆ. ಸಂಗೀತ ನಿರ್ದೇಶಕ ಸುಮೇಧ್ ಕೆ ಸಂಗೀತ ಸಂಯೋಜನೆಯಲ್ಲಿ ತಂಪಾದ ಡಿಜಿಟಲ್ ಕಂಪ್ಯೂಟರೀಕೃತ ಸಂಗೀತ ಸಂಗಮದೊಂದಿಗೆ sufromso ಚಲನಚಿತ್ರವು ದೇಶಿ ಕರಾವಳಿ ಶೈಲಿಯ ವೈವಿಧ್ಯಮಯ ಸಾಹಸ ಹಾಗೂ ಕುತೂಹಲಭರಿತ ಕಥಾವಸ್ತು ಇವೆಲ್ಲದರ ಮೂಲಕ ಪ್ರೇಕ್ಷಕ ವರ್ಗವನ್ನು ವಿಶೇಷವಾಗಿ ಹಚ್ಚ ಹಸಿರಿನ ರಮಣೀಯ ಪ್ರಕೃತಿಯೊಂದಿಗೆ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಚಿತ್ರ ತಾಂತ್ರಿಕವಾಗಿ ಹಾಗೂ ಕಲಾತ್ಮಕವಾಗಿ ಅತ್ಯುತ್ತಮವಾಗಿದ್ದು, ದೇಶ ವಿದೇಶದ ಪ್ರೇಕ್ಷಕರಿಂದ ಮೆಚ್ಚುಗೆ ಪಡೆದುಕೊಳ್ತಾ ಇದೆ. ಇತರ ಭಾಷೆಗಳಿಗೂ ಡಬ್ ಆಗಿದ್ದು, ಪ್ರೇಕ್ಷಕರಿಂದ ಸಖತ್ ರೆಸ್ಪಾನ್ಸ್ ಬರ್ತಾ ಇದೆ. ಮರ್ಲೂರು ಜನರಲ್ ಸ್ಟೋರ್ ಹಳ್ಳಿಯ ನೈಸರ್ಗಿಕ ಸೌಂದರ್ಯದ ಹಿನ್ನೆಲೆಯಲ್ಲಿನ ಚಿತ್ರೀಕರಣ, ರವಿಯಣ್ಣ, ಅಶೋಕಣ್ಣ, ಚಂದ್ರಣ್ಣ ಹಾಗೂ ಭಾವನ ಪಾತ್ರಗಳು, ಹಳೆಯ ಬಜಾಜ್ ಚೇತಕ್ ಸ್ಕೂಟರ್ ಮತ್ತು ಆ ಕಾಲದ ವೇಷಭೂಷಣಗಳೊಂದಿಗೆ ಜನಮಾನಸದಲ್ಲಿ ಆಳವಾಗಿ ಅಚ್ಚಳಿಯುವಂತಾಯಿತು. ಸದ್ಯ ಬಂದರು ಬಂದರು ಭಾವ ಬಂದರು ಹಾಡಂತೂ ಎಲ್ಲೆಡೆ ಗುಣುಗ್ತಾ ಇದೆ. ಹಾಗೇನೆ ಡ್ಯಾನ್ಸ್ ಆಂಥಮ್ ಬಿಜಿಎಂ ಕೂಡ ಸೈಕ್ ಹಿಟ್ ಆಗಿದೆ. ಇಂತಹ ಮೆರೆದ ಸೃಷ್ಟಿಗೆ ಕಾರಣರಾದ ಎಲ್ಲ ಕಲಾವಿದರು ಹಾಗೂ ತಾಂತ್ರಿಕ ಸಿಬ್ಬಂದಿಗೆ ಹೃತ್ಪೂರ್ವಕ ಅಭಿನಂದನೆಗಳು.